ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಒಳ ಮೀಸಲಾತಿ ಆಯೋಗ ರಚನೆ ಹಿನ್ನೆಲೆಯಲ್ಲಿ 22 ಅಕ್ಟೋಬರ್ 2024ರಿಂದ ತಡೆ ಹಿಡಿಯಲಾಗಿದ್ದ ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳು, ನಿಗಮಗಳು, ಮಂಡಳಿಗಳು ಹಾಗೂ ಸಂಸ್ಥೆಗಳಲ್ಲಿನ ನೇರ ನೇಮಕಾತಿಗಳಿಗೆ ಹಾಗೂ ಮುಂಬಡ್ತಿ ಪ್ರಕ್ರಿಯೆಗಳಿಗೆ ಚಾಲನೆ ನೀಡುವಂತೆ ಕ್ರಮವಹಿಸಲು ಇದೀಗ DPARಗೆ ಸೂಚನೆಯನ್ನು ನೀಡಲಾಗಿದೆ. ಸೊ ಲಾಸ್ಟ್ ಒನ್ ಇಯರಿಂದ ಎಲ್ಲರೂ ಆತುರದಿಂದ ಕಾಯುತ್ತಿರುವ ಒಂದು ಈ ಸರ್ಕಾರಿ ಹುದ್ದೆಯ ಆಕಾಂಕ್ಷಿಗಳಿಗೆ ಅಥವಾ ಅಭ್ಯರ್ಥಿಗಳಿಗೆ ಇದೊಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ಲಾಸ್ಟ್ ಒನ್ ಇಯರಿಂದ ಒಂದೇ ಒಂದು ನೋಟಿಫಿಕೇಷನ್ ಕೂಡ ಆಗಿರಲಿಲ್ಲ. ಓಕೆ, ಅದರಲ್ಲಿ ಎಷ್ಟೋ ಜನ ಒಂದು ವಯೋಮಿತಿಯಿಂದ ಹೊರಗೆ ಉಳಿಯುವ ಸಾಧ್ಯತೆ ಇತ್ತು. ಸೊ ಅದು ಈಗ ಅದರ ಸಲುವಾಗಿ ಒಂದು ವರ್ಷ, ಒಂದು ಬಾರಿ ಇದೊಂದು ವರ್ಷ ಏನಪ್ಪ ಒಂದೇ ಒಂದು ವರ್ಷ ವಯೋಮಿತಿಯನ್ನು ಸಡಿಲಿಕೆ ಮಾಡುವರಿದ್ದಾರೆ. ಓಕೆ, ಈಗ ಆಲ್ರೆಡಿ ಒಂದು ಇದು ಕೊಟ್ಟಿದ್ದಾರೆ, ಏನಪ್ಪ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಒಂದು ಸಿಂಪಲಾಗಿ ಹೇಳಬೇಕಂದ್ರೆ, ಈ ಒಂದು ನೋಟಿಫಿಕೇಷನ್ಗಳು ಯಾವಾಗ ಸ್ಟಾರ್ಟ್ ಆಗ್ತಾವ, ಯಾವ ಮಂತಲ್ಲಿ ಸ್ಟಾರ್ಟ್ ಆಗ್ತಾವ, ಅಥವಾ ಇನ್ನೂ ಎಷ್ಟು ದಿವಸ ಬೇಕು ಒಂದು ನೋಟಿಫಿಕೇಷನ್ಗಳನ್ನು ಪ್ರಕಟಣೆ ಮಾಡಲಿಕ್ಕೆ. ಸೊ ಈ ಒಂದು ಎಲ್ಲ ಕ್ವಶನ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಆನ್ಸರ್ಗಳನ್ನು ಹೇಳ್ತೇನೆ. ಮುಂಬರುವ ಎಲ್ಲ ನೇರ ನೇಮಕಾತಿ ಅಧಿಸೂಚನೆಗಳಲ್ಲಿ ಆಯಾ ಹುದ್ದೆಗಳಿಗೆ ಈಗಾಗಲೇ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಗನುಸಾರವಾಗಿ ಒಂದು ಬಾರಿಗೆ ಅನ್ವಯವಾಗುವಂತೆ ವಯೋಮಿತಿ ಸಡಿಲಿಕೆ ನೀಡಲು ಸೂಕ್ತ ಕ್ರಮ ವಹಿಸುವಂತೆ ಈ ಒಂದು DPARಗೆ ಸೂಚನೆಯನ್ನು ನೀಡಲಾಗಿದೆ. ಈಗಾಗಲೇ ಹೇಳಿದ್ದೀನಿ ನಾನು ನಿಮಗೆ, ಒಂದು ಬಾರಿಗೆ, ಇದು ಒಂದೇ ಬಾರಿಗೆ. ಈಗೇನೋ ಒಂದು ನೋಟಿಫಿಕೇಷನ್, ಈಗ ಫಾರ್ ಎಕ್ಸಾಂಪಲ್ಲು ಈಗ FDA SDA ಇದೆ, ಈಗ ಒಂದು ನೋಟಿಫಿಕೇಷನ್ ಆಯ್ತಂದ್ರೆ ಈ ಒಂದು ಅಪ್ಲಿಕೇಶನ್ ಅಪ್ಲೈ ಮಾಡಲಿಕ್ಕೆ ಈಗ ನಿಮ್ಮದು 35 ಆಗಿತ್ತಪ್ಪ ಫಾರ್ ಜನರಲ್ ಮೆರಿಟು, ಆಮೇಲೆ ನಿಮ್ಮದು ಈಗ 36 ಆಗಿತ್ತಂದ್ರೆ ನೀವು ಇಲ್ಲಿ ಅಪ್ಲೈ ಮಾಡ್ಬೋದು. ಅಂದರೆ ಒನ್ ಇಯರ್ ಒಂದು ವಯೋಮಿತಿ ಸಡಿಲಿಕೆಯನ್ನು ನೀಡುವರಿದ್ದಾರೆ. ಓಕೆ, ಸೊ ಇದು ವಯೋಮಿತಿ ಆಯಿತು. ಸೊ ಇದು ವಯೋಮಿತಿ ಎಲ್ಲ ಒಂದು ಹುದ್ದೆಗೆ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನು ನೋಡಿ, ಅಕ್ಟೋಬರ್ 2024ರಿಂದ, 2024ರಿಂದ ಸ್ಥಗಿತಗೊಂಡಿದ್ದ ನೇರ ನೇಮಕಾತಿ ಪ್ರಕ್ರಿಯೆಗಳು ಪುನರಾರಂಭಗೊಳ್ಳಲು ಬಾಕಿ ಇರುವ ಈ ಒಂದು ಪ್ರಕ್ರಿಯೆಗಳು ಇಲ್ಲಿ ಕೆಳಗೆ ಕೊಟ್ಟಂತ ಇದ್ದಾವೆ. ಸೊ ತಾವುಗಳು ಈ ಒಂದು ಪ್ರಕ್ರಿಯೆಯನ್ನು ನೋಡ್ಬೋದಾಗಿದೆ. ಸೊ ಇಲ್ಲಿ ಮೇನ್ ಪಾಯಿಂಟ್, ಫಸ್ಟ್ ಪಾಯಿಂಟ್ ಏನದ? ಒಂದನೇ ಪಾಯಿಂಟ್ ನೋಡಿ, ನಿನ್ನೆ ಪ್ರಕಟಗೊಂಡಿರುವ ಹೊಸ ಮೀಸಲಾತಿ ವರ್ಗೀಕರಣದ ಅನ್ವಯ 100 ಅಂಕಗಳ ರೋಸ್ಟರ್ ಬಿಂದುಗಳನ್ನು ಮಾರ್ಪಾಡು ಮಾಡುವುದು. ಇದೊಂದು ಪಾಯಿಂಟ್.
ಓಕೆ, ಈ ಒಂದು ಹೊಸ ಮೀಸಲಾತಿ ಅನ್ವಯ ಅಂದರೆ ಇದರಲ್ಲಿ ಆ ಒಂದು ಪರಿಶಿಷ್ಟ ಜಾತಿಗಳ ಏನು ಒಂದು ಹೊಸ ಮೀಸಲಾತಿ ಉಪಜಾತಿಗಳದಾವಲ್ಲ, ಅದರಲ್ಲಿ ಅದನ್ನು ಅನ್ವಯ ಮಾಡಿಕೊಂಡು ಈ ಒಂದು 100 ಅಂಕಗಳ ರೋಸ್ಟರ್ ಬಿಂದುಗಳನ್ನು ಮಾರ್ಪಾಡು ಮಾಡುವುದು. ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ, ಸ್ಥಗಿತಗೊಳಿಸಿದ್ದ ನೇರ ನೇಮಕಾತಿ ಪ್ರಕ್ರಿಯೆಗಳನ್ನು ಹೊಸ ಮೀಸಲಾತಿ ವರ್ಗೀಕರಣ ಮತ್ತು ರೋಸ್ಟರ್ ಬಿಂದು ಗುರುತಿಸುವಿಕೆಯ ಅನ್ವಯ ಪುನರಾರಂಭಗೊಳಿಸುವಂತೆ ಈ ಒಂದು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಅಂದರೆ DPAR ಇದು ಎಲ್ಲ ನೇಮಕಾತಿ ಆಯೋಗಗಳಿಗೆ ಮತ್ತು ಇಲಾಖೆಗಳಿಗೆ ಆದೇಶವನ್ನು ಹೊರಡಿಸುವುದು. ಈಗ ನೋಡಿ, ಈ ಒಂದು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯಿಂದ ಆದೇಶವನ್ನು ಹೊರಡಿಸಿದ್ರೆ ಮಾತ್ರ ಈ KPSC ಮತ್ತು KEA ಇನ್ನಿತರ ಈ ಒಂದು ನೇಮಕಾತಿ ಆಯೋಗಗಳದಾವಲ್ಲ, ಅವು ಏನು ಮಾಡ್ತಾವಪ್ಪ, ಮುಂದಿನ ಒಂದು ಕಾರ್ಯಕ್ಕೆ ಸಿದ್ಧ ಆಗ್ತಾವ ಮತ್ತು ಅವು ಪ್ರಕಟಣೆಯನ್ನು ಜಾರಿ ಮಾಡ್ತಾವ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡಿ, ರಾಜ್ಯ ಸರ್ಕಾರವು ಮುಂಬರುವ ಎಲ್ಲ ನೇರ ನೇಮಕಾತಿಗಳಿಗೆ ವಯೋಮಿತಿ ಸಡಿಲಿಕೆಯ ಕುರಿತು ಸೂಕ್ತ ನಿರ್ಧಾರವನ್ನು ಕೈಗೊಂಡು ಇದರ ಕುರಿತು ಎಲ್ಲ ನೇಮಕಾತಿ ಆಯೋಗಗಳಿಗೆ ಹಾಗೂ ಇಲಾಖೆಗಳಿಗೆ DPAR ಮೂಲಕ ಆದೇಶವನ್ನು ಹೊರಡಿಸುವುದು. ಅಂದರೆ ಇನ್ ಶಾರ್ಟಲ್ಲಿ ಹೇಳಬೇಕಂದ್ರೆ ನೋಡಿ, ಇನ್ ಶಾರ್ಟಲ್ಲಿ ಹೇಳಬೇಕಂದ್ರೆ ಈ ಎಲ್ಲ ಪ್ರಕ್ರಿಯೆಗಳು ಇನ್ನು 20 ದಿನಗಳ ಒಳಗಾಗಿ ಪೂರ್ಣಗೊಂಡು KPSC, KEA, KSP ಕಡೆಯಿಂದ ಹೊಸ ನೇಮಕಾತಿ ಅಧಿಸೂಚನೆಗಳು ಪ್ರಕಟಗೊಳ್ಳಲಿವೆ. ಅರ್ಥ ಆಯ್ತಾ? ಇಲ್ಲ ಅಂದರೆ ನಿಮ್ಗೆ ಕರೆಕ್ಟಾಗಿ 20 ದಿನ ಅಂದರೆ ಈಗ ಆಲ್ಮೋಸ್ಟ್ ಆಲ್ ಇದು ಆಗಸ್ಟ್ ಎಂಡ್ ಆಗಲಿಕ್ಕೆ ಬಂತು. ಆಗಸ್ಟ್, ಓಕೆ, ಆಗಸ್ಟ್ ಅಂದರೆ ನಿಮಗೆ ಪ್ರೊಬ್ಯಾಬ್ಲಿ ಸೆಪ್ಟೆಂಬರ್ 15ನೇ ತಾರೀಕಿನಿಂದ 15ರ ಮುಂದೆ. ಓಕೆ, ನೋಡಿ, ಸೆಪ್ಟೆಂಬರ್ ತಿಂಗಳ ದ್ವಿತೀಯಾರ್ಧ ಅಥವಾ ಅಕ್ಟೋಬರ್ ತಿಂಗಳ ಮೊದಲಾರ್ಧದಿಂದ ಹೊಸ ನೇಮಕಾತಿ ಅಧಿಸೂಚನೆಗಳು ಪ್ರಾರಂಭಗೊಳ್ಳಲಿದ್ದು, ನೋಡಿ, ಸೆಪ್ಟೆಂಬರ್ ಎಂಡಲ್ಲಿ ಅಥವಾ ಅಕ್ಟೋಬರ್ ಸ್ಟಾರ್ಟಿಂಗಲ್ಲಿ ಈ ಒಂದು ಹೊಸ ನೇಮಕಾತಿಗಳು, ಅದರಲ್ಲಿ ಯಾವುದೇ ಆಗಲಿ, KPS ಆಗಲಿ, KE ಆಗಲಿ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಅವು ಏನಾಗ್ತವ, ಪ್ರಾರಂಭ ಆಗ್ತವ. ಮತ್ತು 2028ರ ಮಾರ್ಚ್ ತಿಂಗಳಿನವರೆಗೂ ರಾಜ್ಯ ಸರ್ಕಾರ ಹಿತಾಸಕ್ತಿ ವಹಿಸುವ ಎಲ್ಲ ಹುದ್ದೆಗಳ ಅಧಿಸೂಚನೆಗಳು ಸತತವಾಗಿ ಹೊರಬೀಳಲಿವೆ. ನೋಡಿ, ಇದೊಂದು ನಿಮಗೆ ಸೂಪರ್ ಆಪರ್ಚುನಿಟಿ ಅನ್ಬೋದು ನಾವು. ಯಾಕೆಂದರೆ ಈಗ ಒಂದು ವರ್ಷದಿಂದ ಕಾದು ಕುಳಿತಿರುವ ಎಲ್ಲ ಒಂದು ಹುದ್ದೆಗಳಿಗೆ ಆಕಾಂಕ್ಷಿಗಳು ಕೂಡ ಆ ಒಂದು ಹುದ್ದೆಗಳಿಗೆ ಕಾದು ಕೂತಿದ್ದಾರೆ. ಸೊ ಆದ್ದರಿಂದ ಕಾಂಪಿಟಿಷನ್ ತುಂಬ ಇದೆ. ಅದಕ್ಕೆ ಇದರಲ್ಲಿ ಯಾವ ಪ್ರಾಮಾಣಿಕವಾಗಿ ಸ್ಟಡಿ ಮಾಡ್ತಾರ ಅವರಿಗೆ ಗೆಲುವು ನಿಮ್ಮದೇ ಆಗುತ್ತೆ. ಓಕೆ, ಸೊ ಅದಕ್ಕೆ ಈಗಿನಿಂದಲೇ ಸ್ಟಾರ್ಟ್ ಮಾಡಿ. ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಅಂದ್ರೂ ಈಗಿನಿಂದ ಸ್ಟಾರ್ಟ್ ಮಾಡಿ. ಯಾಕೆಂದರೆ FDA mainly ಹೇಳೋದು, FDA SDA ಹುದ್ದೆಗಳು ತುಂಬ ಒಂದು ಏನಪ್ಪ ಈ ಒಂದು ಪ್ರಕಟಣೆಗೊಳ್ಳುವ ಸಾಧ್ಯತೆ ಇದೆ. ಯಾಕಂದರೆ ಲಾಸ್ಟ್ 2019 ನೋಟಿಫಿಕೇಷನ್, ಅಂದರೆ 2020ರಲ್ಲಿ ಜಾರಿ ಮಾಡಲಾಗಿತ್ತು. ಅಂದರೆ ಆಲ್ಮೋಸ್ಟ್ ಆಲ್ 5 ಇಯರ್ಸ್ ಆಯಿತು ಈಗ SDA FDA ಆಗಿ. ಓಕೆ, ಸೊ 5 ವರ್ಷ ಅಂದರೆ ಒಂದು ಥಿಂಕ್ ಮಾಡಿ. ಯಾಕೆಂದರೆ ಪ್ರತಿ ವರ್ಷ FDA SDA at least 700, 1000 ಈ ರೀತಿ, 500, 1000 ಈ ರೀತಿ ಈ ಒಂದು ಹುದ್ದೆಗಳ ಒಂದು ನೇಮಕಾತಿ ಆಗ್ತಿತ್ತು. ಈಗ 5 ವರ್ಷ ಆಗಿಲ್ಲ ಅಂದ್ರೆ ಎಷ್ಟು ಹುದ್ದೆಗಳು ಖಾಲಿ ಇರ್ಬೋದು, ಒಂದು ಸಾರಿ ಯೋಚಿಸಿ. ಇದು FDA SDA ಅಂತ ಅಷ್ಟೇ ಅಲ್ಲ, ಉಳಿದ ಎಲ್ಲ police, PDO, village accountant, land surveyor. Okay, so ಯಾವುದೇ ಒಂದು ಸ್ಥಗಿತ ಆಗ್ಯಾವಲ್ಲ, ಅವುಗಳನ್ನೇ ಎಲ್ಲ ಇನ್ನು ಸ್ಟಾರ್ಟ್ ಮಾಡ್ತಾರೆ. ಓಕೆ, ಸೊ ಇದಿಷ್ಟು ಈ ಒಂದು ನೋಟಿಫಿಕೇಷನ್ ಬದ್ದಲ್ ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿತ್ತು. ಇನ್ನೇನಿಲ್ಲ, ಮ್ಯಾಕ್ಸಿಮಮ್ ಸೆಪ್ಟೆಂಬರ್ ಮಂತಲ್ಲಿ ಅಧಿಸೂಚನೆಗಳು ಜಾರಿಯಾಗಲಿವೆ. Okay, stay attention. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.